ನೋಡ್ರಿ, ಮಿಶ್ರ ಕ್ರಿಯೆಗಳು ಹೇಳಿದ್ದ. ಮಿಶ್ರ ಕ್ರಿಯೆ ಅಂದ್ರೆ ಏನು? ಕೂಡ್ಸು ಕಳಿವು ಎರಡು ಮಿಕ್ಸ್ ಇದ್ದು ಮಿಶ್ರ ಕ್ರಿಯೆ ಅಂತ ಹೇಳಿದ್ದಿಲ್ಲ. ಕರಡಿ ಬಂದ ಏನ್ ಮಾಡಿತ್ತು? ಜೇನುತುಪ್ಪ ತಿಂದಿತ್ತ. ಕರಡಿ ಬಂದು ಜೇನುತುಪ್ಪ ತಿನ್ಬೇಕಾದ್ರ ನಾವು ಲೆಕ್ಕಗಳನ್ನ ಬಿಡಿಸ್ಕೊಂಡ್ ಹೋದಾಗ, ಕುಡ್ಸುದು ಕಳಿದು ಲೆಕ್ಕಗಳನ್ನ ಬಿಡಿಸ್ಕೊಂಡ್ ಹೋದಾಗ ಜೇನುತುಪ್ಪ ಸಿಗ್ತೈತೆ ಅದಕ್ಕೆ. ನಾವು ಇದನ್ನ ಲೆಕ್ಕಗಳನ್ನ ಮಾಡಿದ್ವು. ಅದ ಮುಂದುವರೆದ ಭಾಗ. ಇವು ಮಿಶ್ರ ಕ್ರಿಯೆಗಳನ್ನ. ಇಲ್ಲಿ ಏನದವು? ಕುಡ್ಸು ಕಳಿವು ಲೆಕ್ಕಗಳದಾವು. ಈಗ ಕರಡಿದ ಮುಗ್ದೈತಿ. ಈಗ ಇದು ಕೆಳಗಿನ ಲೆಕ್ಕ ಬಿಡಿಸೋಣ. ಇವು ಕೂಡ ಏನಿವ? ಮಿಶ್ರ ಕ್ರಿಯೆಗಳ, ಕುಡ್ಸುದು ಮತ್ತು ಕಳಿವು ಮಿಶ್ರ ಕ್ರಿಯೆ. ಇಲ್ಲಿ ಬಾಕ್ಸ್ಗಳನ್ನ ಹಾಕ್ಯಾರ. ಇದು ನಿನ್ನೆ ಮಾಡಿದ್ದು ಲೆಕ್ಕಗಳು ಹೆಂಗಂದ್ರ, ಈ ಕರಡಿ ಜೇನುತುಪ್ಪ ತಿನ್ಬೇಕಾಗಿರ್ತೈತಿಲ್ಲ, ಇವು ಲೆಕ್ಕ ಮಾಡಿದೀವು. ಈಗ ಇಲ್ಲಿ ಕೆಳಗ ಏನೈತಂದ್ರ ಬಾಕ್ಸ್ಗಳದಾವ. ಬಾಕ್ಸ್ಗಳೊಳಗ ಲೆಕ್ಕ ಕೊಟ್ಟಾರು. ನಾವು ಕೂಡ್ಸುದು ಕಳಿದು ಕೂಡ್ಸುದು ಕಳಿದು ಮಾಡ್ಕೋತ ಹೋಗೋಣ.
4, 5, 5.
0 5 ಪ್ಲಸ್ ಹಿಂಗೈತಿಲ್ಲ ಈಗ 14ರೊಳಗ 5 ಕೂಡಿಸ್ಬೇಕು ಕಳಿಬೇಕು?
ಕೂಡಿಸಬೇಕು, ಕೂಡಿಸಬೇಕು.
ಕೂಡಿಸ್ಬೇಕು. ಚಿಹ್ನೆ ಯಾವ್ದೈತಿ ಅಲ್ಲಿ? ಪ್ಲಸ್ ಐತಿ.
ಕೂಡಿ
ಪ್ಲಸ್ ಅಂದ್ರೆ ಏನಿಲ್ಲಿ? ಕೂಡಿಸ್ಬೇಕು.
ಕೂಡಿಸ್ಬೇಕು.
4ರೊಳಗ 5 ಕೂಡಿಸಿದ್ರೆ ಎಷ್ಟು? 4ರೊಳಗ 5 ಕೂಡಿಸಿದ್ರೆ ಎಷ್ಟು? ಪಟ್ನ ಹೇಳ್ಬೇಕು, ಯಾರು ಹೇಳ್ತೀರಿ?
9,
ಗುಡ್, ವೆರಿ ಗುಡ್. ಚಪ್ಪಾಳೆ ತಟ್ರಿ ಎಲ್ಲರೂ ಕ್ಲಾಸಿಗೆ. 9.
9, 1, 1,
1ರೊಳಗ 0 ಕೂಡಿಸಿದ್ರೆ 1. 14ರೊಳಗ 5 ಕೂಡಿಸಿದ್ರ 19.
19, 19.
ಈಗ ಈ ಚಿಹ್ನೆ ಏನ್ ಕೊಟ್ಟಾರಲ್ಲ ಇಲ್ಲಿ, ಏನ್ ಮಾಡೋದಂದ್ರ ಇಲ್ಲಿ 19ನ್ನ ನಾವು ಇಲ್ಲಿ ಏನ್ ಮಾಡ್ಬೇಕು?
ಎಲ್ಲಿದೈತಿ?
ತಗೋಬೇಕು. ಇಲ್ಲಿ
19 ಒಳಗೆ ಎಂಟು ಕಡಿಮೆ.
19 ತಗೊಂಡ್ರೆ ಇಲ್ಲಿ ಬಾಣ ಗುರ್ತು ಯಾಕೆ ಕೊಟ್ಟಾರ ಅಂದ್ರೆ ಈ ಸಂಖ್ಯೆಯನ್ನ ಇಲ್ಲಿ ತಗೋರತ್ ಹೇಳಿ ಕೊಟ್ಟಾರ ಅವ್ರು.
ದೂರ ಆಗ್ತದೆ,
ಬಾಣ ಗುರ್ತು ಯಾಕೆ ಕೊಟ್ಟಾರು?
ಈ ಸಂಖ್ಯೆನ
ಈ ಕೆಳಗಿನ ಸಂಖ್ಯೆಯನ್ನ ಇಲ್ಲಿ ತಗೋರತ್ ಹೇಳಿ ಕೊಟ್ಟಾರ. 19ರೊಳಗ ಕೆಳಗಿನ ಸಂಖ್ಯೆ ಎಲ್ಲೈತಿ? 8.
8,
9ರೊಳಗ 8 ಕಳೆದ್ರೆ ಎಷ್ಟು?
2,
9ರೊಳಗ 8 ಕಳೆದ್ರೆ ಎಷ್ಟು?
1,
1. 1ರೊಳಗ 0 ಕಳೆದ್ರೆ 1.
1,
19ರೊಳಗ 8 ಕಳೆದ್ರೆ ಎಷ್ಟು?
11,
11. ಈಗ ಈ ಬಾಣ ಗುರ್ತೈತಿ ಇಲ್ಲಿ, ಈ ಸಂಖ್ಯೆಯನ್ನ ಎಲ್ಲಿ ಇಡ್ಬೇಕು? ಇಲ್ಲಿ ಇಡ್ಬೇಕು. 11 ಇಲ್ಲಿ ಇಡ್ಬೇಕು. ಅದ್ರ ಕೆಳಗಿನ ಸಂಖ್ಯೆ ಕೊಟ್ಟಾರ ಇಲ್ಲಿ. ಎಷ್ಟು ಕೊಟ್ಟಾರು?
26, ಪ್ಲಸ್ 26.
ಪ್ಲಸ್ 26, ಪ್ಲಸ್ 26. ಕೂಡಿಸ್ಬೇಕಾ ಕಳಿಬೇಕಾ ಇಲ್ಲಿ?
ಕೂಡಿಸಬೇಕು.
ಕೂಡಿಸ್ಬೇಕು. 1 6 ಎಷ್ಟು?
1 1 6 1
1 6 ಎಷ್ಟು? 6 1 ಕೂಡಿಸಿದ್ರೆ ಎಷ್ಟು? ಎಷ್ಟು?
7 7
Good, very good. Nandini ಚಪಾತಿ ಅಂತ ಎಲ್ಲರೂ. 7. 2 1 ಕೂಡಿಸಿದ್ರೆ?
3.
Very good, 3. 37ನ ಎಲ್ಲಿ ಇಡ್ಬೇಕೀಗ?
ಅಲ್ಲಿ ಕಳಿದ್ರೆ
ಇಲ್ಲಿ ಇಡ್ಬೇಕು. 37. ಕೆಳಗಿನ ಸಂಖ್ಯೆ ಕೊಟ್ಟಾರಿ, ಮೈನಸ್ 18. 18. ಈ ಕಡೆ ನೋಡೋಣ. 7ರೊಳಗ 8 ಕಳೀರಿ. 7ರೊಳಗ 8 ಕಳೀಲಕ್ ಬರುದಿಲ್ಲ, ಅದಕ್ಕೆ ಏನ್ ಮಾಡ್ಬೇಕು? ದಶಕ ತಗೋಬೇಕು. 17ರೊಳಗ 8 ಕಳೆದ್ರೆ ಎಷ್ಟು ನೋಡ್ರಿ? 17ರೊಳಗ 8 ಕಳೆದ್ರೆ ಎಷ್ಟು? 8, 9, 10, 11, 12, 13, 14, 15, 16, 17. 9 ಆಯ್ತು, ಹೌದಿಲ್ಲ? ಇಲ್ಲಿ ದಶಕ ತಗೊಂಡಿರ್ತಿಲ್ಲ, ಕೈಲಾಗ ಹಿಡಿದು. 3ರೊಳಗೆ 2 ಕಳೆದ್ರೆ ಎಷ್ಟು? 3 5.
5
ಎಷ್ಟಾಯ್ತು?
50
59. 37ರೊಳಗ 18 ಕಳೆದ್ರೆ ಎಷ್ಟು?
59.
3ರೊಳಗೆ 2 ಕಳೆದ್ರೆ ಎಷ್ಟಾಗ್ತದೆ? 1 ಆಗ್ತದೆ. 5 ಯಾಕೆ? 5 ಯಾಕೆ ಹೇಳ್ರಿ ಕಾರ್ತಿಕ್? 3ರೊಳಗ 1 ಕಳೆದ್ರೆ 1. ಇದು 2 ಕಳಿಬೇಕಿಲ್ಲ, ಕೈಲ ಒಂದು ಹಿಡಿದ್ರೆ. 3ರೊಳಗ 2 ಕಳೆದ್ರೆ 1. 37ರೊಳಗ 18 ಕಳೆದ್ರೆ ಎಷ್ಟಾಯ್ತು? 19. ಈ 19 ಎಲ್ಲಿರ್ಬೇಕೀಗ?
ಅಲ್ಲಿ
ಇಲ್ಲಿರ್ಬೇಕು. ಅದ್ರ ಕೆಳಗೆ ಎಷ್ಟೈತಿ? ಪ್ಲಸ್ 45. ಪ್ಲಸ್ 45. ಈಗ 9ರೊಳಗೆ 5 ಕೊಡ್ಸ್ರಿ.
9
9, 10, 11, 12, 13, 14.
14
14 ಆಯ್ತು. 4 1 5, ಹೌದಿಲ್ಲ? 1 5 ಕೂಡಿಸ್ರಿ. 1 4 ಎಷ್ಟು? 5. 5 ಕೂಡಿಸ್ರಿ,
6
64. ಈಗ ಏನ್ ಮಾಡ್ಬೇಕು? 64ನ್ನ ನಾವು ಇಲ್ಲಿ ಇಡ್ಬೇಕು. ಕೆಳಗೆ ಎಷ್ಟೈತಿ? 26 ಐತಿ.
26.
ಮೈನಸ್ 26. 4ರೊಳಗೆ 6 ಕಳಿಲಾಕ ಬರ್ತೈತಿ? ಇಲ್ಲ. ಏನ್ ಮಾಡ್ಬೇಕು? ದಶಕ ತಗೋಬೇಕು. ದಶಕ ತಗೊಂಡಾಗ ಎಷ್ಟಾಯ್ತು? ಮ್ಯಾಗಿಂದ 14 ಆಯ್ತು. 14ರೊಳಗೆ 6 ಕಳಿನು ಎಷ್ಟಾಯ್ತು?
14
6, 7, 8, 9, 10, 11, 12, 13, 14. ಎಷ್ಟಾದ ಇವ? 5, 6, 7, 8. 8. ಈ 6 3 ಕಳೀರಿ.
6 9
6ರೊಳಗೆ 3 ಕಳೆದ್ರೆ ಎಷ್ಟು? 6ರೊಳಗ 3 ಕಳಿಬೇಕು. ಇವ 6 ಅದಾವ, 3 ಕಳಿನ 1 2 3.
3 3.
ಎಷ್ಟು ಉಳ್ದು? 3. 38 ಆಯ್ತು. 38 ಇಲ್ಲಿ ತಗೊಳ್ಳೋದು. ಕೆಳಗೆ ಎಷ್ಟೈತಿ? ಪ್ಲಸ್ 10.
14
8 0 ಎಷ್ಟು? 8 0 8.
8.
3 ಒಂದ ಕೂಡಿಸ್ರೆ ಎಷ್ಟು?
4. 4.
Very good, 4.
48.
48 ಆಯ್ತು. ಕೆಳಗೆ ಎಷ್ಟೈತಿ? ಮೈನಸ್ 19. 18 ಒಳಗೆ 9 ಕಳೆದ್ರೆ ಎಷ್ಟು? 18 ಒಳಗೆ 9 ಕಳೆದ್ರೆ 9.
9.
4ರೊಳಗೆ 2 ಕಳೆದ್ರ?
6.
4ರೊಳಗ 2 ಕಳೆದು 1 2 ಕಳೆದು ಎಷ್ಟು ಉಳಿತು?
2.
2. ಇದು 29ನ ಇಲ್ಲಿ ತಗೊಳ್ಳಿ. ಎಷ್ಟು ಕೆಳಗ? ಪ್ಲಸ್ 12. 9 2 9 10 11. 9 2 ಎಷ್ಟು?
11.
11. 2 1 3 1
3. 4.
4. 41 ಆಯ್ತು. ಇದನ್ನ ಏನ್ ತಗೋಬೇಕು? ಇಲ್ಲಿ ತಗೋಬೇಕು. 41. ಎಷ್ಟು ಕೆಳಗ? ಮೈನಸ್ 27.
27.
ಇಲ್ಲಿ ಒಂದ್ರೊಳಗ 7 ಕೈಲಾಕ ಬರೋದಿಲ್ಲ, ಏನ್ ಮಾಡ್ಬೇಕು? ದಶಕ ತಗೋಬೇಕು. 11 ಆಗುತ್ತೆ. 11 ಒಳಗೆ 7 ಕಳೀರಿ. 7 8 9 10 11. 4 ಉಳಿತು.
4.
4ರೊಳಗೆ 3 ಕಳೀರಿ.